ಶಿಡ್ಲಘಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗ್ತಾ ಸರ್, ಅಲ್ಲಿ ಆಗಿರುವಂಥ ಘಟನೆ ಸಂಬಂಧ?
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಜಾಗ. ಈ ಜಾಗದಲ್ಲಿ ಅದೆಲ್ಲ ಚಿಲ್ಲರೆ ವಿಚಾರನ ಚರ್ಚೆ ಮಾಡೋದು ಬೇಡ. ಯಾರು ಕಾನೂನು ದೊಡ್ಡವರಲ್ಲ. ನಾನು ಹುಡುಕಿ ತಪ್ಪು ಮಾಡಿದವ್ರನ್ನ ಕ್ಷಮಾಪಣೆ ಕೇಳಬೇಕು. ಆ ರೀತಿ ಆದೇಶನ ಕೊಡ್ತೀನಿ. ಆ ಯಾರಿಗೆ ನೊಂದಿದೆ ಅವ್ರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಸರ್ಕಾರ ಮಾಡ್ತದೆ.
ಸರ್, ಈಗ ತಾನೇ ಖರ್ಗೆ ಅವ್ರನ್ನ ಭೇಟಿಯಾಗಿ
ಖರ್ಗೆ ಅವ್ರನ್ನ ಭೇಟಿಯಾಗ್ಬಿಟ್ಟು ಬಂದ್ರಿ, ಏನಾದ್ರು
ದಿನ ಏನು ನಿಮ್ಗೇನು ಬೇರೆ ಕೆಲಸನೇ ಇಲ್ಲ?
ಸರ್, ರಾಹುಲ್ ಗಾಂಧಿ ಅವರು ಕೂಡ ಭೇಟಿಯಾಗಿದ್ರು ಸರ್ ಪ್ರತ್ಯೇಕವಾಗಿ.
ಶಿಡ್ಲಘಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗ್ತಾ ಸರ್, ಅಲ್ಲಿ ಆಗಿರುವಂಥ ಘಟನೆ ಸಂಬಂಧ?
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಜಾಗ. ಈ ಜಾಗದಲ್ಲಿ ಅದೆಲ್ಲ ಚಿಲ್ಲರೆ ವಿಚಾರನ ಚರ್ಚೆ ಮಾಡೋದು ಬೇಡ. ಯಾರು ಕಾನೂನು ದೊಡ್ಡವರಲ್ಲ. ನಾನು ಹುಡುಕಿ ತಪ್ಪು ಮಾಡಿದವ್ರನ್ನ ಕ್ಷಮಾಪಣೆ ಕೇಳಬೇಕು. ಆ ರೀತಿ ಆದೇಶನ ಕೊಡ್ತೀನಿ. ಆ ಯಾರಿಗೆ ನೊಂದಿದೆ ಅವ್ರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಸರ್ಕಾರ ಮಾಡ್ತದೆ.
ಸರ್, ಈಗ ತಾನೇ ಖರ್ಗೆ ಅವ್ರನ್ನ ಭೇಟಿಯಾಗಿ
ಖರ್ಗೆ ಅವ್ರನ್ನ ಭೇಟಿಯಾಗ್ಬಿಟ್ಟು ಬಂದ್ರಿ, ಏನಾದ್ರು
ದಿನ ಏನು ನಿಮ್ಗೇನು ಬೇರೆ ಕೆಲಸನೇ ಇಲ್ಲ?
ಸರ್, ರಾಹುಲ್ ಗಾಂಧಿ ಅವರು ಕೂಡ ಭೇಟಿಯಾಗಿದ್ರು ಸರ್ ಪ್ರತ್ಯೇಕವಾಗಿ.
ಶಿಡ್ಲಘಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗ್ತಾ ಸರ್, ಅಲ್ಲಿ ಆಗಿರುವಂಥ ಘಟನೆ ಸಂಬಂಧ?
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಜಾಗ. ಈ ಜಾಗದಲ್ಲಿ ಅದೆಲ್ಲ ಚಿಲ್ಲರೆ ವಿಚಾರನ ಚರ್ಚೆ ಮಾಡೋದು ಬೇಡ. ಯಾರು ಕಾನೂನು ದೊಡ್ಡವರಲ್ಲ. ನಾನು ಹುಡುಕಿ ತಪ್ಪು ಮಾಡಿದವ್ರನ್ನ ಕ್ಷಮಾಪಣೆ ಕೇಳಬೇಕು. ಆ ರೀತಿ ಆದೇಶನ ಕೊಡ್ತೀನಿ. ಆ ಯಾರಿಗೆ ನೊಂದಿದೆ ಅವ್ರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಸರ್ಕಾರ ಮಾಡ್ತದೆ.
ಸರ್, ಈಗ ತಾನೇ ಖರ್ಗೆ ಅವ್ರನ್ನ ಭೇಟಿಯಾಗಿ
ಖರ್ಗೆ ಅವ್ರನ್ನ ಭೇಟಿಯಾಗ್ಬಿಟ್ಟು ಬಂದ್ರಿ, ಏನಾದ್ರು
ದಿನ ಏನು ನಿಮ್ಗೇನು ಬೇರೆ ಕೆಲಸನೇ ಇಲ್ಲ?
ಸರ್, ರಾಹುಲ್ ಗಾಂಧಿ ಅವರು ಕೂಡ ಭೇಟಿಯಾಗಿದ್ರು ಸರ್ ಪ್ರತ್ಯೇಕವಾಗಿ.
ಶಿಡ್ಲಘಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗ್ತಾ ಸರ್, ಅಲ್ಲಿ ಆಗಿರುವಂಥ ಘಟನೆ ಸಂಬಂಧ?
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಜಾಗ. ಈ ಜಾಗದಲ್ಲಿ ಅದೆಲ್ಲ ಚಿಲ್ಲರೆ ವಿಚಾರನ ಚರ್ಚೆ ಮಾಡೋದು ಬೇಡ. ಯಾರು ಕಾನೂನು ದೊಡ್ಡವರಲ್ಲ. ನಾನು ಹುಡುಕಿ ತಪ್ಪು ಮಾಡಿದವ್ರನ್ನ ಕ್ಷಮಾಪಣೆ ಕೇಳಬೇಕು. ಆ ರೀತಿ ಆದೇಶನ ಕೊಡ್ತೀನಿ. ಆ ಯಾರಿಗೆ ನೊಂದಿದೆ ಅವ್ರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಸರ್ಕಾರ ಮಾಡ್ತದೆ.
ಸರ್, ಈಗ ತಾನೇ ಖರ್ಗೆ ಅವ್ರನ್ನ ಭೇಟಿಯಾಗಿ
ಖರ್ಗೆ ಅವ್ರನ್ನ ಭೇಟಿಯಾಗ್ಬಿಟ್ಟು ಬಂದ್ರಿ, ಏನಾದ್ರು
ದಿನ ಏನು ನಿಮ್ಗೇನು ಬೇರೆ ಕೆಲಸನೇ ಇಲ್ಲ?
ಸರ್, ರಾಹುಲ್ ಗಾಂಧಿ ಅವರು ಕೂಡ ಭೇಟಿಯಾಗಿದ್ರು ಸರ್ ಪ್ರತ್ಯೇಕವಾಗಿ.
ಶಿಡ್ಲಘಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಮಾಹಿತಿ ಸಿಗ್ತಾ ಸರ್, ಅಲ್ಲಿ ಆಗಿರುವಂಥ ಘಟನೆ ಸಂಬಂಧ?
ನೋಡಪ್ಪ, ಇದು ಬಹಳ ಪವಿತ್ರವಾದಂಥ ಜಾಗ. ಈ ಜಾಗದಲ್ಲಿ ಅದೆಲ್ಲ ಚಿಲ್ಲರೆ ವಿಚಾರನ ಚರ್ಚೆ ಮಾಡೋದು ಬೇಡ. ಯಾರು ಕಾನೂನು ದೊಡ್ಡವರಲ್ಲ. ನಾನು ಹುಡುಕಿ ತಪ್ಪು ಮಾಡಿದವ್ರನ್ನ ಕ್ಷಮಾಪಣೆ ಕೇಳಬೇಕು. ಆ ರೀತಿ ಆದೇಶನ ಕೊಡ್ತೀನಿ. ಆ ಯಾರಿಗೆ ನೊಂದಿದೆ ಅವ್ರಿಗೆ ರಕ್ಷಣೆ ಕೊಡಬೇಕಾದ್ದು ನಮ್ಮ ಡ್ಯೂಟಿ, ಸರ್ಕಾರ ಮಾಡ್ತದೆ.
ಸರ್, ಈಗ ತಾನೇ ಖರ್ಗೆ ಅವ್ರನ್ನ ಭೇಟಿಯಾಗಿ
ಖರ್ಗೆ ಅವ್ರನ್ನ ಭೇಟಿಯಾಗ್ಬಿಟ್ಟು ಬಂದ್ರಿ, ಏನಾದ್ರು
ದಿನ ಏನು ನಿಮ್ಗೇನು ಬೇರೆ ಕೆಲಸನೇ ಇಲ್ಲ?
ಸರ್, ರಾಹುಲ್ ಗಾಂಧಿ ಅವರು ಕೂಡ ಭೇಟಿಯಾಗಿದ್ರು ಸರ್ ಪ್ರತ್ಯೇಕವಾಗಿ.